ನಮಸ್ಕಾರ ವೀಕ್ಷಕರೇ, ಆತ್ಮೀಯ ಸ್ವಾಗತ ನನ್ನ ನೇರ ಮಾತುಕತೆಗೆ. ಬನ್ನಿ ಮಾತನಾಡೋಣ. ಇವತ್ತಿನ ವಿಷಯ ಕಪ್ಪು ಎಳ್ಳು ಮತ್ತು ಬಿಳಿ ಎಳ್ಳು. ಎಳ್ಳನ್ನು ಸಾಮಾನ್ಯವಾಗಿ ನಾವೆಲ್ಲರೂ ಬಳಸ್ತೇವೆ, ಕಪ್ಪನ್ನು ಬಳಸ್ತೇವೆ ಮತ್ತು ಬಿಳಿ ಎಳ್ಳನ್ನು ಸಹ ಬಳಸ್ತೇವೆ. ಎಳ್ಳು ಅಂದ ತಕ್ಷಣ ನಮಗೆ ಸಾಮಾನ್ಯವಾಗಿ ನೆನಪಿಗೆ ಬರುವಂಥದ್ದು ಸಂಕ್ರಾಂತಿ ಹಬ್ಬ. ಎಳ್ಳನ್ನು ಬೀರಬೇಕು ಅನ್ನುವಂಥ ಒಂದು ಸಂಪ್ರದಾಯ, ಸತ್ಸಂಪ್ರದಾಯ ನಮ್ಮ ಭಾರತೀಯರಲ್ಲಿದೆ. ಎಳ್ಳು ದಾನ ಬಹಳ ಶ್ರೇಷ್ಠವಾದ ದಾನ ಅಂಥೇಳಿ ಎಲ್ಲರೂ ನಂಬ್ತೇವೆ ನಾವು. ವರ್ಷದ ಆರಂಭದಲ್ಲಿ ಬರುವಂಥ ಈ ಹಬ್ಬ ಸಂಕ್ರಾಂತಿ ಹಬ್ಬ ಜನವರಿಯಲ್ಲಿ ಬರುತ್ತೆ. ಆಗ ಎಳ್ಳಿಗೆ ಒಂದು ಬೇಡಿಕೆ ಹೆಚ್ಚು. ಎಳ್ಳನ್ನು ಮನೆ ಮನೆಗೂ ತಲುಪಿಸಿ ಬೀರುವಂಥ ಹಬ್ಬ ಸಂಕ್ರಾಂತಿ. ಸಂಕ್ರಾಂತಿಗೆ ಎಳ್ಳೇ ಪ್ರಧಾನ. ಇದರಲ್ಲಿ ಅನೇಕ ಉಪಯೋಗಗಳನ್ನು ನಾವು ಪಡಿತೇವೆ ಎಳ್ಳಿಂದ. ಇದು ನಮ್ಮ ಕೂದಲ ಬೆಳವಣಿಗೆಗೆ ಹೆಚ್ಚಿನ ಪೋಷಕಾಂಶವನ್ನು ಒದಗಿಸುತ್ತೆ. ಎಳ್ಳು ಸ್ವಲ್ಪ ಉಷ್ಣ ಪದಾರ್ಥ ಅಂಥೇಳಿ ಹೇಳ್ತಾರೆ. ಗರ್ಭಿಣಿ ಸ್ತ್ರೀಯರು ಇದನ್ನು ಬಳಸೋದಿಲ್ಲ. ಈ ಉಷ್ಣವನ್ನು ಬಹಳ ದೇಹದಲ್ಲಿ ಉಂಟು ಮಾಡುತ್ತೆ ಅಂಥೇಳಿ ಒಂದು ಅಭಿಪ್ರಾಯ ಇದೆ. ನಮ್ಮ ನೆಚ್ಚಿನ ಪುಳಿಯೋಗರೆಗೆ ಎಳ್ಳನ್ನು ಬಳಸ್ತೇವೆ. ಮತ್ತು ಇದರಿಂದ ಎಳ್ಳಿನ ಹೋಳಿಗೆಯನ್ನು ಮಾಡ್ತಾರೆ, ಎಳ್ಳಿನ ಉಂಡೆಗಳನ್ನು ಮಾಡ್ತಾರೆ. ಪಂಚಮಿ, ನಾಗರ ಪಂಚಮಿ ಹಬ್ಬದಲ್ಲಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಎಳ್ಳುಂಡೆ ಅಂಥೇಳಿ ಮಾಡ್ತಾರೆ. ಹಾಗಾಗಿ ಸಿಹಿಯನ್ನು ಮಾಡ್ತಾರೆ, ಇದರಲ್ಲಿ ಖಾರವನ್ನು ಮಾಡ್ತಾರೆ. ಬಹಳಷ್ಟು ಉಪಯೋಗಗಳನ್ನು ನಾವು ಎಳ್ಳಿಂದ ಪಡೀತಾ ಇರ್ತೇವೆ. ಖಂಡಿತ ಬನ್ನಿ ವೀಕ್ಷಕರೇ, ನಿಮಗೆ ಏನಾದರೂ ಎಳ್ಳಿನ ಉಪಯೋಗದ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಗೊತ್ತಿದ್ದರೆ ಪರಸ್ಪರ ಹಂಚಿಕೊಳ್ಳೋಣ, ಇನ್ನೊಂದಷ್ಟು ಜನಕ್ಕೆ ತಲುಪಿಸೋಣ. ಬನ್ನಿ ಎಳ್ಳಿನ ವಿಷಯವಾಗಿ ಮಾತನಾಡೋಣ. ಆತ್ಮೀಯ ಸ್ವಾಗತ ನಿಮ್ಮೆಲ್ರಿಗೂ.
ಶಿವಶಂಕರ್ ಮಗಜಿಯವರು ಬಂದರು. ಬಿಳಿ ಎಳ್ಳು ಕರಿ ಎಳ್ಳು ಅಂತ ಆತ್ಮೀಯ ಸ್ವಾಗತ ಶಿವ ಅವರೇ, ನಮಸ್ಕಾರ. ಹೇಗಿದ್ದೀರಿ? ಊಟ ಆಯ್ತಾ? ತಿಂಡಿ ಆಯ್ತಾ? ಹೇಗಿದ್ದೀರಿ ಶಿವ ಅವರೇ? ಹ್ಞೂ ಇವತ್ತು ಎಳ್ಳಿನ ಬಗ್ಗೆ ಮಾತನಾಡೋಣ ಅಂಥೇಳಿ ಬಂದೆ. ಯಾರೂ ಬರಲಿಲ್ವಲ್ಲ ಅಂತ ಕಾಯ್ತಾ ಇದ್ದೆ, ಅಷ್ಟರಲ್ಲಿ ತಾವು ಬಂದಿದ್ದೀರಿ. ತಿಂಡಿ ಆಯಿತಾ ಶಿವ ಅವರೇ? ಬಂದರೆ ಅಂಗಡಿಗೆ? ಈಗ ತಾನೇ ಬಂದಿರ್ತೀರ. ಬಿಳಿ ಎಳ್ಳು ಮತ್ತು ಕರಿ ಎಳ್ಳನ್ನು ನಾವು ಸಂಕ್ರಾಂತಿನಲ್ಲಿ ಬಳಸ್ತೇವೆ. ಬಹಳ ಉಪಯೋಗವಾದಂತಹ ಇದು, ಬಹಳ ಉಪಯುಕ್ತಕಾರಿ ಔಷಧೀಯ ಗುಣಗಳನ್ನು ಸಹ ಇದು ಹೊಂದಿದೆ. ನಮ್ಮ ಮುಖ್ಯವಾಗಿ ಕೂದಲ ಬೆಳವಣಿಗೆಗೆ ಎಳ್ಳು ಸಹಾಯಕಾರಿ ಅಂಥೇಳಿ ಹೇಳ್ತಾರೆ. ಕೂದಲಿಗೆ ಬೆಳವಣಿಗೆಗೆ ಬೇಕಾದ ಜಿಂಕ್ ಅನ್ನುವಂಥ ಒಂದು ಅಂಶ ಇದರಲ್ಲಿ ಇರುತ್ತೆ ಅಂಥೇಳಿ ಇದನ್ನು ತಿನ್ನಿ ಅಂಥೇಳಿ ಹೇಳ್ತಾರೆ. ಬೆಳಿಗ್ಗೆ ಚಿತ್ರಾನ್ನ ತಿಂಡಿ ಆಯಿತು ಅಮ್ಮ ಅಂತ ಹೇಳ್ತಿದ್ದಾರೆ. ಹೌದಾ, ಚಿತ್ರಾನ್ನನ? ಓ, ನಮ್ಮ ಮನೆಯಲ್ಲಿ ದೋಸೆ. ಹ್ಞೂ ಒಂದು ವಿಶೇಷ ಥರದ ದೋಸೆಯಿಂದ ನವಣೆ ಅಕ್ಕಿ ದೋಸೆ ಇವತ್ತು ನಮ್ಮ ಮನೆಯಲ್ಲಿ. ನೀವು ಎಳ್ಳನ್ನು ಬಳಸ್ತೀರಾ ಶಿವರೇ? ಈ ಹಾಲೊಳಗೆ ಅಂಥೇಳಿ ಮಾಡ್ತಾರೆ, ಅದಕ್ಕೆ ಬಳಸ್ತಾರೆ ಇದನ್ನು. ಮತ್ತು ಹಿತ್ತಗವರೆ ಸಾರಿಗೆ ಸಹ ಬಳಸ್ತಾರೆ ಇದು. ಹಿತ್ತಗವರೆ ಸಾರು ಮಾಡೋರು ಕೆಲವೊಂದು ಕಡೆ ಎಳ್ಳನ್ನು ಬಳಸಿ ಮಾಡ್ತಾರೆ. ಆಮೇಲೆ ಎಣ್ಣೆ ಬದನೆಕಾಯಿ ಮಾಡಿದಾಗ ರೊಟ್ಟಿಯ ಜೊತೆಗೆ ಸಹ ಇದನ್ನು. ನಾನು ಬರೀ ಎಳ್ಳನ್ನು ತಿಂತಾ ಇದ್ದೆ ಅಮ್ಮ, ಯಾವಾಗ ನನಗೆ ಎಳ್ಳು ತುಂಬ ಇಷ್ಟ. ಹೌದು, ಒಳ್ಳೇದದು. ಹಾಂ, ನಾವು ತಿಂತೀವಿ. ಸ್ವಲ್ಪ ಬೆಲ್ಲದ ಜೊತೆಯಲ್ಲಿ ತಿನ್ನೋದಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ಹುರಿದು ಬಿಟ್ಟರೆ, ಸ್ವಲ್ಪ ಹುರಿದು ಬಿಟ್ಟರೆ ಬಹಳ ಚೆನ್ನಾಗಿರುತ್ತೆ. ಬಿಳಿ ಎಳ್ಳಿಗಿಂತ ಕರಿ ಎಳ್ಳು ಸ್ವಲ್ಪ ರುಚಿ ಜಾಸ್ತಿ. ಹ್ಞೂ ಬಿಳಿ ಎಳ್ಳು ಅಂಥ ರುಚಿ ಏನಿರೋದಿಲ್ಲ, ಆದರೆ ಕರಿ ಎಳ್ಳು ಬಹಳ ರುಚಿಯಾಗಿರುತ್ತೆ. ಎಳ್ಳಿನ ಗುಣಲಕ್ಷಣಗಳು ಬಹಳಷ್ಟು ಇದೆ. ಹಾಗಾಗಿ ಎಳ್ಳು ಪ್ರತಿಯೊಬ್ಬರ ಮನೆಯಲ್ಲೂ ಇಟ್ಕೊಂಡಿರ್ತಾರೆ. ಮಮ್ಮಿ ಬಂದಿಲ್ಲ, ಈಗ ತಾನೇ ಶುರು ಮಾಡಿದೆ ಅಲ್ಲ, ಅವರು ಮಧ್ಯದಲ್ಲಿ ಸೇರ್ಕೊಳ್ಳಬಹುದು, ಇನ್ನೂ ಬಂದಿಲ್ಲ.
ರಾಜೇಶ್ವರಿ ಅವರು ಬಂದ ರಾಜೇಶ್ವರಿ ಅವರು ಮೊನ್ನೆ ಬಂದಿದ್ರು. ನೆಟ್ ಖಾಲಿ ಆಗಿದೆ, ನೆಟ್ ಇಲ್ಲ ಅಂತ ಹೇಳಿ.
ರಾಜೇಶ್ವರಿ ಅವರು ಬಂದು ರಾಜೇಶ್ವರಿ ಅವರು ಮೊನ್ನೆ ಬಂದಿದ್ರು, ನೆಟ್ ಖಾಲಿ ಆಗಿದೆ.
ಹಾಂ, ನೆಟ್ ಖಾಲಿಯಾಗಿದೆ ಅಂಥೇಳಿ ಅವರು ಬರಲಿಲ್ಲ. ನಿನ್ನೆ ಲೈವ್ಗೂ ನಿನ್ನೆ ಲೈವ್ಗೂ ಬಂದಿರಲಿಲ್ಲ ಅವರು. ಹಾಗಾಗಿ
ಓಕೆ, ಸರಿ.
ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ.
ಓಕೆ.
ಚಕ್ಕುಲಿಗೆ ಹಾಂ ಕಜ್ಜಾಯ, ಹೌದು ಮರ್ತು ಬಿಟ್ಟಿದ್ದೆ. ಹೌದು, ಎಳ್ಳನ್ನು ಚಕ್ಕುಲಿಗೆ ಹಾಕ್ತಾರೆ, ಜೀರಿಗೆ ಎಳ್ಳನ್ನು.
ಸಂಡೇನಾ?
ಆಮೇಲೆ ಕಜ್ಜಾಯಕ್ಕೆ ಖಂಡಿತ ಕಜ್ಜಾಯಕ್ಕೆ ಹಾಕ್ತಾರೆ.
ಅದೇ ಸಂಡೇ ಅವರು ಬರ್ತಾರೆ ಮತ್ತೆ ನಾಳೆ.
ಹೌದು, ಕಜ್ಜಾಯಕ್ಕೆ ಹಾಕ್ತಿದ್ರೆ ಅದು ಅಲಂಕಾರ ಚೆನ್ನಾಗೇ ಇರೋದಿಲ್ಲ. ರಾಜ್ಕುಮಾರ್ ಅವರು ಬಂದರು, ಆತ್ಮೀಯ ಸ್ವಾಗತ, ನಮಸ್ಕಾರ ಸಿಸ್ಟರ್ ಅಂತ ಹೇಳಿ ಬಂದಿದ್ದಾರೆ. ಆತ್ಮೀಯ ಸ್ವಾಗತ ರಾಜ್ಕುಮಾರ್ ಅವರೇ. ಪ್ರಶಾಂತ್ ಫಾರೂಕ್ ಅವರು ಬಂದಿಲ್ಲ. ಹಾಂ ಹೌದು, ಬಂದು ಯಾಕೋ ತುಂಬ ದಿನ ಆಯಿತು ಪ್ರಶಾಂತ್ಜಿನೂ ಕಾಣಿಸ್ತಿಲ್ಲ. ಹನುಮಂತರಾಜು ಬಂದರು, ಆಯ್ತಾ ತಿಂಡಿ ಅಂತ. ಹಾಂ ಆಯಿತು, ನಾನು ನವಣೆ ಅಕ್ಕಿ ದೋಸೆ. ಹನುಮಂತರಾಜು ಅವರೇ, ನಿಮ್ಮನೇಲಿ ಏನು ಮಾಡಿದ್ರಿ? ಶಿವ ಅವರು ಚಿತ್ರಾನ್ನ, ಶಿವ ಅವ್ರ ಮನೇಲಿ ಚಿತ್ರಾನ್ನ ಅಂತ ಹೇಳಿದರು. ವನಕ್ಕಂ ರಾಜ್ಕುಮಾರ್ ಅಂತ ಹೇಳ್ತಾ ಇದ್ದಾರೆ. ಹಾಂ, ತಮಿಳ್ ಬರುತ್ತೆ ರಾಜ್ಕುಮಾರ್ ಅವ್ರಿಗೆ. ಊಟ ಆಯ್ತಾ ಸಿಸ್ಟರ್? ಹಾಂ, ತಿಂಡಿ ಆಯಿತು, ಊಟ ಇನ್ನೂ ಇಲ್ಲ ರಾಜ್ಕುಮಾರ್ ಅವರೇ. ಹನ್ ಹನುಮಂತರಾಜ್ ಅವರೇ, ನಿಮ್ಮನೇಲಿ ಏನು ತಿಂಡಿ? ಈ ಕಪ್ಪು ನಾವು ಚಿಕ್ಕವ್ರು ಇರ್ಬೇಕಾ ಬಿಳಿ ಎಳ್ಳು ಇರಲೇ ಇಲ್ಲ. ಅಂದರೆ ಸುಮಾರು ಒಂದು ಐವತ್ತು ವರ್ಷಗಳ ಹಿಂದೆ ಇದನ್ನು ನೆನೆಸಿ ಇದರ ಸಿಪ್ಪೆನೆಲ್ಲ ತೆಗೆದು ಆರಿಸಿ ಆಮೇಲೆ ನಾವು ಬಿಳಿ ಎಳ್ಳನ್ನು ಮಾಡ್ಕೊಳ್ತಾ ಇದ್ವಿ. ಇವಾಗೂ ನೀವು ಗೋಣಿಯಲ್ಲಿ ನಾವು ಇದನ್ನು ಹಾಸಿ ಕೈಯಲ್ಲಿ ಉಜ್ತಾ ಇದ್ವಿ, ಆಮೇಲೆ ಬಿಳಿ ಎಳ್ಳನ್ನು ಮಾಡ್ಕೊಳ್ತಾ ಇದ್ವಿ. ಇವಾಗ ತುಂಬ ಸುಲಭ ಹೆಣ್ಮಕ್ಳಿಗೆ. ವನಕ್ಕಮ್ಮ ಗಜ್ಜಿ ಎಣ್ಣ ನಲ್ಲ ಇರುಕಿಂಗಲ್ ಅಂತ ಕೇಳ್ತಾ ಇದ್ದಾರೆ ರಾಜ್ಕುಮಾರ್ ಅವರು. ಶಿಲ್ಪಾ ಬಂದರು. ಮಧ್ಯಾಹ್ನಕ್ಕೆ ಬರೀ ಅನ್ನ ತಂದಿದ್ದೀನಿ ಅಮ್ಮ, ಹೋಟೆಲ್ಗೆ ಹೋಗಬೇಕು ಮಧ್ಯಾಹ್ನ. ಹೌದಾ? ಹಾಂ, ಮಜ್ಜಿಗೆ, ಅನ್ನ ಮಜ್ಜಿಗೆ ಸಾಂಬಾರು ಅದಾದರೆ ಚೆನ್ನಾಗಿರುತ್ತೆ.
ಹತ್ತಿರ ಇದೆ ಅಲ್ವಾ? ಹ್ಞೂ, ಹೋಟೆಲಿಂದ ತೊಗೊಂಡು ಬಂದು ಊಟ ಮಾಡಬೇಕು. ಮೊಸರನ್ನ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿಲು ಕಡಿಮೆ ಆಗಿದೆ. ನೆನ್ನೆ ಬರೀ ಗಾಳಿ ಮಳೆ ಜಾಸ್ತಿ ಯಶು ಅವರೇ. ನನ್ನ ನಾನು ನಲ್ಲ ಇರುಕೆ ನೀಂಗ ಎಪ್ಪಡಿ ಇರುಕಿಂಗೋ ಅಂತ ಕೇಳ್ತಾ ಇದ್ದಾರೆ ರಾಜ್ಕುಮಾರ್ ಅವರಿಗೆ. ನಿಮಗೆ ಇಷ್ಟವಾದ ಮ್ಯಾಂಗೋ ಚಿತ್ರಾನ್ನ ಮಾಡಿದ್ದು ಹೌದಾ? ಏ ಬಂದ್ಬಿಡ್ತಾ ಇದ್ದೆ ನಾನು. ಮ್ಯಾಂಗೋ ಚಿತ್ರಾನ್ನ ಅಂದರೆ ಭಾರಿ ಇಷ್ಟ. ಹ್ಞೂ, ಮಾವಿನಕಾಯಿ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಚಿತ್ರಾನ್ನ ಆಗಲಿ ಚೆನ್ನಾಗಿರುತ್ತೆ. ಮಾಡೋ ರೀತಿಯಲ್ಲಿ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ಹನುಮಂತರಾಜ್ ಅವರೇ. ಹಾಂ, ಚಿತ್ರಾನ್ನ ಪ್ರಿಯರು. ನಮ್ಮನೇಲಿ ವಾರಕ್ಕೆ ಮೂರು ದಿನ ಚಿತ್ರಾನ್ನನೇ ಜಾಸ್ತಿ ಇರುತ್ತೆ. ನಿನ್ನೆ ರಾತ್ರಿ ಭಾರಿ ಮಳೆ. ಹೌದು, ಇಲ್ಲೂ ನಮ್ಮ ಮನೆಯಲ್ಲಿ ಕರೆಂಟ್ ಎಲ್ಲ ಹೋಗಿತ್ತು. ತುಂಬ ಮಳೆ, ಕರೆಂಟ್ ಇಲ್ಲ. ಈಗ ಬಂತು ಕರೆಂಟು, ಬೆಳಗ್ಗೆ ಹೋಗಿದ್ದು. ಹ್ಞೂ, ನಾನು ಒಂದೇ ಒಂದು ವಿಡಿಯೋ ಅಡುಗೆದು ಪಡವಲ್ಕಾಯ್ದು ಒಂದು ಸಾರು ಮಾಡಿದ್ದೆ. ಅಪ್ಲೋಡ್ ಅಂತ ಕಾದು ಕಾದು ಸಾಕಾಯಿತು. ಸ್ವಲ್ಪ ಹೊತ್ತು ಬಂತು, ಅಪ್ಲೋಡ್ ಮಾಡಿದೆ. ಆಮೇಲೆ ಮತ್ತೆ ಹೋಗಿ ಈಗ ತಾನೇ ಬಂತು. ವಿಪರೀತ ಮಳೆ, ಗುಡುಗು ಜಾಸ್ತಿ ಇತ್ತು ನಿನ್ನೆ ರಾತ್ರಿ. ನಿನ್ನೆ ರಾತ್ರಿ ಭಾರಿ ಮಳೆ ಅಮ್ಮ ಅಂತ ಹೇಳ್ತಾ ಇದ್ದಾರೆ. ಹೌದು, ತುಂಬ ಮಳೆ ಇತ್ತು. ಹನುಮಂತರಾಜ್ ಅವರೇ, ನಿಮ್ಮ ಕಡೆ ಮಳೆ ಇದೆಯಾ? ಕೆಲವರು ಚೆನ್ನಾಗಿ ಹಾಂ ಚೆನ್ನಾಗಿ ಮಾಗಿಸೋದಿಲ್ಲ. ಹೌದು, ಉಪ್ಪಿನಕಾಯಿ ಹಾಕ್ತೇನೆ ಇನ್ನೇ ನಾಳೆ ನಾಡದ್ರಲ್ಲಿ ಒಂದೇ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತೇನೆ. ಮಾವಿನಕಾಯಿ ಉಪ್ಪಿನಕಾಯಿ ಇಷ್ಟನಾ ಹನುಮಂತರಾಜ್ ಅವರೇ ನಿಮಗೆ? ನಾಳೆ ಫ್ರೀ ಇರ್ತೀರಾ ಹನುಮಂತರಾಜ್ ಅವರು? ಮನೇಲಿದೆ ಅಂತ ಹೇಳ್ತಾ ಇದ್ದಾರೆ. ಮಳೆ ಮೇಲಿದೆ, ಏನು ಮೇಲಿದೆ? ಇಷ್ಟ ಉಪ್ಪಿನಕಾಯಿ ಇಷ್ಟನಾ? ಹಾಂ, ನನಗೆ ಹಾಕಕ್ಕೆ ಬರುತ್ತೆ ಉಪ್ಪಿನಕಾಯಿ, ಹೌದು ಅಂತ. ಹಾಂ, ಮಾವಿನಕಾಯಿ ಉಪ್ಪಿನಕಾಯಿ ಹಾಂ ನಾಳೆ ಹಾಕೋಣ ಅಂತ ಅಂದ್ಕೊಂಡಿದ್ದೇನೆ. ಹ್ಞೂ, ಮಾವಿನಕಾಯಿ ಇದೆ ಸ್ವಲ್ಪ ಹಾಕಬೇಕು. ಹ್ಞೂ, ಹನುಮಂತರಾಜ್ ಅವರು ಮಾವಿನಕಾಯಿ ಉಪ್ಪಿನಕಾಯಿ ಇಷ್ಟ. ಶಿವ ಅವರೇ, ನಿಮಗೂ ಇಷ್ಟನಾ ಮಾವಿನಕಾಯಿ ಉಪ್ಪಿನಕಾಯಿ? ಹೌದು ಅಂತ ಹೇಳ್ತಾ ಇದ್ದಾರೆ ಹನುಮಂತರಾಜ್ ಅವರು. ಹಾಂ, ಶಿವ ಶಿವ ಅವರೇ ಇದ್ದೀರಾ? ಹನುಮಂತರಾಜ್ ಅವರು ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಉಪ್ಪಿನಕಾಯಿ ಇಷ್ಟ ಅಂತ ಹೌದು ಅಂತ ಹೇಳ್ತಾ ಇದ್ದಾರೆ.
ಹಾಂ ಹೌದು, ಕೆಲವರು ಕೆಲವರು ಚೆನ್ನಾಗಿ ಮಾರ್ಕ್ಸ್ ಅಲ್ಲ ಅಂತ ಹೇಳ್ತಿದ್ದಾರೆ. ಅದು ಚಿತ್ರಾನ್ನನ ಉಪ್ಪಿನಕಾಯಿನ? ನಾನು ಚಿತ್ರಾನ್ನ ಅಂದ್ಕೊಂಡಿದ್ದೆ. ಹೌದು, ಅದನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಮಾಗ್ಸಿದಾಗ ಅದು ರುಚಿ ಚೆನ್ನಾಗಿ ಬರುತ್ತೆ. ಹೌದು ಅಂತಿದ್ದಾರೆ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಡಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಹೌದು, ಇದನ್ನು ವಚನಕಾರರು ಹಾಡಲ್ಲಿ ಹೇಳ್ಬಿಟ್ಟಿದ್ದಾರೆ, ಕಲಬೇಡ ಕೊಲಬೇಡ ಅಂತ ಹೇಳಿ. ಕೀರ್ತಿ ವ್ಲಾಗರಿಂದ ಬಂದರು, ಹಾಯ್ ಅಮ್ಮ ಅಂತ ಹೇಳಿ ಆತ್ಮೀಯ ಸ್ವಾಗತ ಕೀರ್ತಿ ಅವರೇ. ನಿನ್ನೆ ಕರೆಂಟ್ ಇರಲಿಲ್ಲನಾ ನಮಗೆ, ಯಾರಿಗೂ ಸಪೋರ್ಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಲೇಟಾಗಿ ಬಂತು. ಹ್ಞೂ ಕರೆಂಟು ರಾತ್ರಿ ಹೊಟ್ಟೋಯ್ತು ಮತ್ತೆ. ಕೀರ್ತಿಯವರೇ ಅಂಥೇಳಿ ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ ಶಿವ ಅವರು. ಆತ್ಮೀಯ ಸ್ವಾಗತ ಕೀರ್ತಿಯವರೇ, ಧನ್ಯವಾದ ನಿಮಗೆ. ಲೈಕ್ ಡನ್ ಅಂತ ಹೇಳ್ತಿದ್ದಾರೆ ಕೀರ್ತಿಯವರು. ತುಂಬ ಖುಷಿ ಆಯಿತು ಕೀರ್ತಿ. ಮಳೆ ಬಂತ ಕೀರ್ತಿಯವರೇ ನಿಮ್ಮನೆ ಕಡೆ? ಏನು ತಿಂಡಿ ತಿಂದ? ಶಂಕರಣ್ಣ ಹಾಯ್ ಅಂತ ಹೇಳ್ತಾ ಇದ್ದಾರೆ, ಲೈಕ್ ಡನ್ ಅಂತಿದ್ದಾರೆ ಕೀರ್ತಿಯವರು. ಆತ್ಮೀಯ ಸ್ವಾಗತ. ಏನು ತಿಂಡಿ ಮಾಡಿದ್ರಿ? ಮಳೆ ಬಂತ ಕೀರ್ತಿಯವರೇ? ಮಳೆ ಬಂತ ನಿಮ್ಮ ಕಡೆ? ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತಿದ್ದಾರೆ ಮಾಸ್ಟ್ರು. ಚಿತ್ರಾನ್ನಕ್ಕೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಹಾಂ, ಅದು ಯಾವುದೇ ಉಪ್ಪಿನಕಾಯಿ ಸರಿ ಹೋಗಲ್ಲ, ಮಾವಿನಕಾಯಿ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಖಂಡಿತ. ನನಗೂ ಮಾವಿನಕಾಯಿ ಉಪ್ಪಿನಕಾಯಿ ಇಷ್ಟ ಅಮ್ಮ, ನಮ್ಮ ಮನೆಯಲ್ಲಿ ಮಾವಿನಕಾಯಿ ತುರಿದು ಮಾಡ್ತೀವಿ. ಹಾಂ, ನಾನು ಮಾಡ್ತೀನಿ. ಉಪ್ಪಿನಕಾಯಿ ತುರಿದು ಮಾಡೋದು ಬಹಳ ಕಡಿಮೆ, ಆದರೆ ನಾನು ಉಪ್ಪಿನಕಾಯಿ ಎಲ್ಲ ಹಾಕಿದ್ಮೇಲೆ ಮಧ್ಯ ಇರುತ್ತಲ್ವಾ, ಆ ಮಧ್ಯದ ವಾಟೆ ಹತ್ರ ಇರೋದನ್ನು ತುರಿದ್ಬಿಟ್ಟು ಹಾಕ್ತೇನೆ, ತುಂಬ ಚೆನ್ನಾಗಿರುತ್ತೆ. ಒಂದು ವರ್ಷ ಏನೂ ಆಗಲ್ಲ ಶಿವ ಅವರೇ. ಹ್ಞೂ ತುರಿದ ತುರಿದ ಮಾವಿನಕಾಯಿಯನ್ನು ಉಪ್ಪಿನಕಾಯಿ ಹಾಕ್ಬೋದು. ನಾನು ಸಿಪ್ಪೆ ಸಮೇತನೇ ಹಾಕ್ತೀನಿ, ಚೆನ್ನಾಗಿರುತ್ತೆ. ಮಿಂಚಿನ ಮಾಲಿಕೆ ಬಂದರು, ಆತ್ಮೀಯ ಸ್ವಾಗತ ಮಿಂಚು ಅವರೇ. ಹೇಗಿದ್ದೀರಿ? ಊಟ ಆಯ್ತಾ? ತಿಂಡಿ ಆಯ್ತಾ? ಏನು ಮಾಡಿದ್ರಿ ಮಿಂಚು? ಎಳ್ಳನ್ನು ಬಳಸ್ತೀರಾ ಕೀರ್ತಿಯವರೇ? ನೀವು ಎಳ್ಳನ್ನು ಬಳಸ್ತೀರಾ? ಯಾವ ಸಿಹಿ ಪದಾರ್ಥಕ್ಕೆ ಅಥವಾ ಖಾರಕ್ಕೆ ಹಾಕ್ತೀರಾ? ಕೀರ್ತಿಯವರು ಹೌದು ಅಮ್ಮ ಅಂತಿದ್ದಾರೆ. ಹೌದಾ? ಹ್ಞೂ ಎಳ್ಳನ್ನು ಬಳಸ್ತೀರಾ ಕೀರ್ತಿಯವರೇ? ಯಾವುದಕ್ಕೆ ಬಳಸ್ತೀರಾ? ಎಣ್ಣೆ ಬದನೆಕಾಯಿ ಅಂತ ಮಾಡ್ತಾರೆ ರೊಟ್ಟಿಗೆ, ಅದು ಚೆನ್ನಾಗಿರುತ್ತೆ. ಡಕೋಟಾ ಎಕ್ಸ್ಪ್ರೆಸ್ ಕೇಳಿದ್ದೆ ನಾನು, ನೆನಪಾಗ್ತಿಲ್ವಲ್ಲ, ಎಲ್ಲೋ ಇದೆ ಇದು ಡಕೋಟಾ ಎಕ್ಸ್ಪ್ರೆಸ್. ಹಾಂ, ಗೊತ್ತಾಯಿತು. ಎಷ್ಟು ದಿನ ಆಯಿತು ಬನ್ನಿ ಬನ್ನಿ ಅಂದರೆ ಬರಲೇ ಇಲ್ಲ, ಇವತ್ತು ಬಂದಿದ್ದಾರೆ ಡಕೋಟಾ ಎಕ್ಸ್ಪ್ರೆಸ್. ಆತ್ಮೀಯ ಸ್ವಾಗತ. ಡಕೋಟಾ ಲೈವ್ ಮಾಡ್ತಾ ಇಲ್ವಾ ಡಕೋಟಾ ಎಕ್ಸ್ಪ್ರೆಸ್? ನಮಸ್ತೆ ಅಂತ ಹೇಳ್ತಿದ್ದಾರೆ. ಆತ್ಮೀಯ ಸ್ವಾಗತ ಡಕೋಟಾ ಎಕ್ಸ್ಪ್ರೆಸ್ ಅವರೇ.
ಇವತ್ತು ನೀವು ನನ್ನ ಅಡಿಗೆಗೆ ಸಾಂಬಾರು ಮಾಡಿದ್ದೆ, ಪಡವಲಕಾಯಿ ಸಾಂಬಾರು. ಮೊದಲನೇ ಲೈಕ್ ಮತ್ತು ಏನು ಕಮೆಂಟ್ ನಿಮ್ಮದೇ ಅಲ್ವಾ? ನನಗೆ ಗೊತ್ತಾಯಿತು ಯಾರು ಅಂಥೇಳಿ. ಆತ್ಮೀಯ ಸ್ವಾಗತ ಡಕೋಟಾ ಎಕ್ಸ್ಪ್ರೆಸ್ ಅವರೇ. ಬ್ರಾಹ್ಮಣರು ಅಡಿಗೆ ಚೆನ್ನಾಗಿ ಮಾಡ್ತಾರೆ ಅಲ್ವಾ ಅಂಥೇಳಿ. ಹಾಂ ಹೌದು, ನಾನೇನು ಬ್ರಾಹ್ಮಣರಲ್ಲ. ಹ್ಞೂ ಹನುಮಂತರಾಜ್ ಅವರೇ, ಹಾಂ ನಾನೇನು ಬ್ರಾಹ್ಮಣ ಅಲ್ಲ. ಶಿವಶಂಕರ್ ಮಗಜಿಯವ್ರದ್ದು ಶಾರದಾ ವರದ ಅಂತ ಹೇಳ್ತಾ ಇದ್ದಾರೆ. ಶಾರದಾ ಅವರನ್ನು ಆತ್ಮೀಯವಾಗಿ ಬರ್ಮಾಡ್ಕೊಳ್ತಿದ್ದಾರೆ. ಶಾರದಾ ಡಕೋಟಾ ಎಕ್ಸ್ಪ್ರೆಸ್ ಗುರುಜಿ ನಮಸ್ತೆ ಅಂತ ಹೇಳ್ತಾ ಇದ್ದಾರೆ. ಶಿವ ಅವರೇ ಗೊತ್ತಾಯ್ತಾ ಡಕೋಟಾ ಎಕ್ಸ್ಪ್ರೆಸ್? ಗೊತ್ತಿರುತ್ತೆ ಶಿವ ಅವ್ರಿಗೆ ಯಾರು ಅಂತೇಳಿ, ನನಗೂ ಗೊತ್ತಾಯಿತು. ಇವತ್ತು ಬೆಳಗ್ಗೆ ನಾನೊಂದು ಪಡವಲಕಾಯಿ ಸಾಂಬಾರನ್ನು ಬಿಟ್ಟಿದ್ದೆ. ಹಾಂ ಹೌದು, ಯಾಸಿನವರು ಶಿವ ಅವ್ರಿಗೆ ಗೊತ್ತಿಲ್ಲದೆ ಇರೋರು ಬಹುಶಃ ಯಾರೂ ಇಲ್ಲ ಅನಿಸುತ್ತೆ. ನಾವು ಕಜ್ಜಾಯ ಕಜ್ಜಾಯಕ್ಕೆ ಯೂಸ್ ಮಾಡ್ತೀವಿ ಅಂತಿದ್ದಾರೆ. ಹೌದು, ಕಜ್ಜಾಯಕ್ಕೆ ಎಳ್ಳನ್ನು ಯೂ ಬಳಸಿದ್ರೆ ಚ ಇದು ಪುಳಿಯೋಗರೆಗೆ ಬಳಸ್ತಾರೆ ಕಪ್ಪುದು, ಕಜ್ಜಾಯಕ್ಕೆ ಈ ಬಿಳಿ ಎಳ್ಳನ್ನು ಬಳಸ್ತಾರೆ, ಬಹಳ ಚೆನ್ನಾಗಿರುತ್ತೆ. ಎಳ್ಳು ಸಿಹಿಗೂ ಮತ್ತು ಖಾರಕ್ಕೂ ಎರಡಕ್ಕೂ ಬಳಸ್ಬೋದು. ಟಿಫನ್ ಆಯಿತಾ ಗುರುಜಿ ಅಂತಿದ್ದಾರೆ ಡಕೋಟಾ ಎಕ್ಸ್ಪ್ರೆಸ್ ಅವರು. ಹನುಮಂತರಾಜ್ ಬ್ರದರ್ ನಮಸ್ತೆ ಅಂತಿದ್ದಾರೆ. ಮಿಂಚು ಅವರು, ಕೀರ್ತಿ ಅವರು ಪುಳಿಯೋಗರೆ ಯೂಸ್ ಮಾಡ್ತೀವಿ ಅಮ್ಮ ಅಂತಿದ್ದಾರೆ. ಹೌದಲ್ವಾ? ಹಾಂ, ಪುಳಿಯೋಗರೆಗೆ ಯೂಸ್ ಮಾಡ್ತಾರೆ. ನೀವು ಪುಳಿಯೋಗರೆ ರುಚಿ ಆಗಬೇಕು ಅಂತ ಹೇಳಿದ್ರೆ ಏನು ಮಾಡೋದು ಬೇಡ, ಸ್ವಲ್ಪ ಚೆನ್ನಾಗಿ ಆಗಬೇಕು ಅಂದರೆ ಒಂದು ಸ್ವಲ್ಪ ಎಳ್ಳು ಮತ್ತು ಒಣ ಕೊಬ್ಬರಿಯನ್ನು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಪುಳಿಯೋಗರೆ ತಾನೇ ತಾನಾಗಿ ರುಚಿ ಆಗುತ್ತೆ. ಅಷ್ಟೇ ಇರೋದು. ಪುಳಿಯೋಗರೆ ರುಚಿ ಆಗಬೇಕಂದ್ರೆ ಸ್ವಲ್ಪ ಜಾಸ್ತಿ ಎಳ್ಳನ್ನು ಮತ್ತು ಒಣ ಕೊಬ್ಬರಿಯನ್ನು ಹಾಕಿದ್ರೆ ಸಾಕು, ಪುಳಿಯೋಗರೆಗೆ ಒಂಥರ ಅದ್ಭುತ ರುಚಿ ಬರುತ್ತೆ. ಆನಲ್ಲಿದ್ದಾರೆ ಮಿಂಚಿನ ಮಾಲಿಕೆಯವರು. ಹಾಯ್ ಕೀರ್ತಿ ಸಿಸ್ಟರ್ ಅಂತ ಇದ್ದಾರೆ. ಭಾಗ್ಯಲಕ್ಷ್ಮಿ ಬಂದರು ಅಮ್ಮ ಅಂತೇಳಿ. ನಿನ್ನೆ ಬಂದಿದ್ದೆ ಭಾಗ್ಯ ನಿಮ್ಮ ಲೈವ್ಗೆ, ನಾನು ಮಾತಾಡಿ ಮಾತಾಡಿ ಸಾಕಾಯಿತು. ಆಮೇಲೆ ಸೈಲೆಂಟ್ ಲೈವಲ್ಲಿ ಇದ್ರಿ, ಮಾತಾಡ್ತಾ ಇದ್ರಿ ಯಾರ ಹತ್ರನೂ ಆಶಾ. ಆಮೇಲೆ ನಾನು ಕಮೆಂಟನ್ನು ಹಾಕಿ ಬಂದೆ, ಮೆಸೇಜ್ ಹಾಕ್ತಾ ಬಂದೆ. ಧನ್ಯವಾದ ಆಶಾ, ಆತ್ಮೀಯ ಸ್ವಾಗತ ನಿಮಗೆ. ಹೇಗಿದ್ದೀರಿ? ತಿಂಡಿ ಆಯ್ತಾ ಆಶಾ? ಎಳ್ಳು ಏನಕ್ಕೆ ಬಳಸ್ತೀರಾ ನೀವು? ನಮಸ್ತೆ ಅಮ್ಮ ಅಂತಿದ್ದಾರೆ ಮಿಂಚು ಅವರು. ಆನಲ್ಲಿದ್ದಾರೆ. ಲೈಕ್ ಡನ್ ಅಂತಿದ್ದಾರೆ ಮಿಂಚು ಅವರು. ಹಾಯ್ ಶಾರದಾ ಸಿಸ್, ಟಿಫನ್ ಆಯ್ತಾ ಅಂತಿದ್ದಾರೆ ಕೀರ್ತಿ ಅವರು. ಭಾಗ್ಯಲಕ್ಷ್ಮಿ ಅಣ್ಣ ನಮಸ್ತೆ ಅಂತಿದ್ದಾರೆ. ಮಿಂಚಿನ ಮಾಲಿಕೆ ಆಶಾ ಸಿಸ್ಟರ್ ಅಂತಿದ್ದಾರೆ. ರಾಜ್ಕುಮಾರ್ ಅವರೇ, ರಾಜ್ಕುಮಾರ್ ಅವರೇ ಏನು ಮಾಡ್ತಿದ್ದೀರಾ? ತಿಂಡಿ ಏನಾಯಿತು? ಮತ್ತೆ ಕಮೆಂಟ್ ಮಾಡಿಲ್ಲ ನೀವು. ಆಶಾ ಸೋದರಿ ನಮಸ್ತೆ ಅಂತಿದ್ದಾರೆ ಮಿಂಚಿನ ಮಾಲಿಕೆಯವರು. ಆನಲ್ಲಿದ್ದಾರೆ. ಧನ್ಯವಾದ. ಹಾಂ ಹೌದು ಹನುಮಂತರಾಜ್ ಅವರೇ, ಹೌದು. ಹ್ಞೂ ಅದಕ್ಕೆ ಅದೇ ಹೆಸರಿಂದ ನಾವು ಕರೀತಾರೆ. ಹ್ಞೂ ಹೌದು, ಸರಿಯಾಗಿ ಶಿವಭಕ್ತರು ನಾವು. ಹ್ಞೂ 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 ಮಿಂಚಿನ ಮಾಲಿಕೆ ಆನಲ್ಲಿದ್ದಾರೆ. ಶಾರದಾ ಹಾಯ್ ಅಂತಿದ್ದಾರೆ ಆಶಾ ಅವರು. ಕೀರ್ತಿಯವರು ಆನಲ್ಲಿದ್ದಾರೆ. ಮಿಂಚಿನ ಮಾಲಿಕೆ ಆನಲ್ಲಿದ್ದಾರೆ. ಕೀರ್ತಿ ಹಾಯ್ ಅಂತಿದ್ದಾರೆ ಆಶಾ. ಕೀರ್ತಿ ಆನಲ್ಲಿದ್ದಾರೆ. ಧನ್ಯವಾದ ಮಿಂಚಿನ ಮಾಲಿಕೆ ಕೀರ್ತಿ ಭಾಗ್ಯ ಅವರೇ, ನಿಮ್ಮನ್ನೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ನಮಸ್ಕಾರ ಮಿಂಚು ಅವರು ಅಂತಿದ್ದಾರೆ ಹನುಮಂತರಾಜ್ ಅವರು.
ನಾಳೆ ರಜಾ ಇದೆ ಅಲ್ವಾ ಹನುಮಂತರಾಜ್ ಅವರೇ, ಭಾನುವಾರ ನಿಮಗೆ. ಭಾಗ್ಯಲಕ್ಷ್ಮಿ ವ್ಲಾಗ್ಸಿಂದ ಸಪೋರ್ಟ್ ಮಾಡ್ತಿದ್ದಾರೆ, ಧನ್ಯವಾದ. ಮಿಂಚಿನ ಮಾಲಿಕೆಯವರು ಆನಲ್ಲಿದ್ದಾರೆ. ಕೀರ್ತಿ ಭಾಗ್ಯ ಸಿಸ್ ಹಾಯ್ ಅಂತಿದ್ದಾರೆ, ಧನ್ಯವಾದ ಮಿಂಚಿನ ಮಾಲಿಕೆ. ಹನುಮಂತರಾಜು ಅವರು ನಿರಂತರ ಮೆಸೇಜನ್ನು ಮಾಡ್ತಾರೆ, ಧನ್ಯವಾದ ಮಿಂಚು ಅವರೇ, ಕೀರ್ತಿ ಅವರೇ. ಭಾಗ್ಯಲಕ್ಷ್ಮಿ ವ್ಲಾಗ್ಸಿಂದ ಅಮ್ಮ ಪುಳಿಯೋಗರೆಗೆ ಎಳ್ಳು ಮತ್ತು ಕೊಬ್ಬರಿ ಸ್ವಲ್ಪ ಬೆಲ್ಲ ಹಾಕಿದ್ರೆ ತುಂಬ ಟೇಸ್ಟ್ ಬರ್ತದೆ. ಹಾಂ ಹೌದು, ಬೆಲ್ಲ ಉಪ್ಪು ಖಾರ ಹುಳಿ ಬೆಲ್ಲ ಹಾಕೇ ಹಾಕ್ತೀವಿ ಬೆಲ್ಲ. ಆದರೆ ಇದು ಎಳ್ಳು ಮತ್ತು ಒಣ ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ತರಿತರಿಯಾಗಿ ಮಿಕ್ಸಿ ಮಾಡಿ ರುಚಿ ಹೆಚ್ಚಾಗುತ್ತೆ. ಹ್ಞೂ ತುಂಬ ಚೆನ್ನಾಗಿರುತ್ತೆ. ಕೀರ್ತಿಯವರು ಆನ್ ಅಂತ ಹೇಳ್ತಾ ಇದ್ದಾರೆ. ಮಿಂಚು ಅವರು ಆನಲ್ಲಿದ್ದಾರೆ, ಧನ್ಯವಾದ. ರವೆ ರೊಟ್ಟಿ ಮಾಡಿದ್ಯಮ್ಮ ಅಂತ. ಹೌದಾ, ಚೆನ್ನಾಗಿರುತ್ತೆ. ಯಾವ ರವೆ ಬಳಸಿದ್ರಿ ಭಾಗ್ಯ? ಚಿರೋಟಿ ರವೆ ಅಲ್ವಾ? ಹಾಂ, ತುಂಬ ಚೆನ್ನಾಗಿರುತ್ತೆ ರವೆ ರೊಟ್ಟಿ. ಕೀರ್ತಿ ವ್ಲಾಗರು ಆನಲ್ಲಿದ್ದಾರೆ, ಮಿಂಚಿನ ಮಾಲಿಕೆ ಆನಲ್ಲಿದ್ದಾರೆ, ಧನ್ಯವಾದ. ಹುಷಾರಿಲ್ಲ, ಅಕ್ಕಪಕ್ಕದ ಮನೆಯವರು ರಾತ್ರಿ ನೋಡೋದಕ್ಕೆ ಬಂದಿದ್ರು ಅಮ್ಮ. ಹೌದಾ, ಯಾಕೆ ಏನಾಯಿತು ಭಾಗ್ಯ? ನೆಗಡಿ ಕೆಮ್ಮು ಅಂತ ಇದ್ರಿ ಅಲ್ವಾ? ಓ, ಅದಕ್ಕೆ ಅವ್ರ ಮಾತಾಡ್ತಾ ಇದ್ರಾ? ಇರಲಿ, ಸ್ವಲ್ಪ ಬಿಸಿನೀರು ಕುಡ್ಕೊಂಡೇ ಇರಿ. ಹ್ಞೂ ಸ್ವಲ್ಪ ಕಾಯಿಸಿ ಆರಿಸಿದ ನೀರನ್ನು ಕುಡಿದು ಇರಬೇಕು. ಮಳೆಗಾಲದಲ್ಲಿ ಸ್ವಲ್ಪ ನಾವು ನೀರಿನ ಕಡೆ ಗಮನ ಕೊಡಬೇಕು, ಕುಡಿಯೋ ನೀರು ಚೆನ್ನಾಗಿರಬೇಕು. ಹುಷಾರಾಗಿ ನೋಡ್ಕೊಳ್ಳಿ ಆರೋಗ್ಯನ. ಕೀರ್ತಿಯವರು ಆನಲ್ಲಿದ್ದಾರೆ. ಮಿಂಚು ಕಂಚು ಸಂಚು ಬೆಂಚು ಅಂತ ಮಾತಾಡಿಸ್ತಿದ್ದಾರೆ ಮಿಂಚಿನವರನ್ನು. ನಿನ್ನೆ ಕೊನೆಗೂ ನಾನು ಹಾಂ ನಿನ್ನೆ ಕೊನೆಗೂ ಹಾಡಲಾಗಲಿಲ್ಲ ಅಂಥೇಳಿ. ಮತ್ತೆ ಯಾವತ್ತು ಹಾಡ್ತೀರಾ? ನಾಳೆ ಹಾಡಿ. ನಾಳೆ ಆಗುತ್ತಾ? ನಾಳೆ ಪ್ರಯತ್ನ ಪಡೋಣವಾ ಮತ್ತೊಮ್ಮೆ, ಆಗುತ್ತಾ? ಇಲ್ಲ ನೇರವಾಗಿ ಹಾಡ್ತೀರಾ? ಭಾಗ್ಯಲಕ್ಷ್ಮಿ ಅವರು ಆನಲ್ಲಿದ್ದಾರೆ, ಮಿಂಚಿನ ಮಾಲಿಕೆಯವರು ಆನಲ್ಲಿದ್ದಾರೆ. ಯಾವಾಗ ನಾವು ಕೇಳೋದು ನಿಮ್ಮ ಹಾಡನ್ನು ಹನುಮಂತರಾಜ್ ಅವರೇ? ಆನಲ್ಲಿದ್ದಾರೆ. ಭಾಗ್ಯಲಕ್ಷ್ಮಿ ಅವರು ನಿರಂತರ ಮೆಸೇಜನ್ನು ಮಾಡ್ತಿದ್ದಾರೆ. ತಿಂಡಿ ಆಯಿತು ಯಾಸಿನ್ ಅವರೇ, ನಿಮ್ಮದಾಯ್ತಾ ತಿಂಡಿ ಅಂತಿದ್ದಾರೆ ಅವರು. ಯಾಸಿನ್ ಅವರು ಮತ್ತೆ ಮಾಡಲೇ ಇಲ್ಲ, ಮೆಸೇಜ್ ಮಾಡಿ ಯಾಸಿನ್ ಅವರೇ. ತಿಂಡಿ ಆಯಿತಾ? ನಾನು ಕೇಳೇ ಇಲ್ಲ ನೋಡಿ, ಶಿವು ಅವರು ಕೇಳ್ತಾ ಇದ್ದಾರೆ. ಲೈವ್ ಮಾಡ್ತಾ ಇಲ್ವಾ ಯಾಸಿನ್ ಅವರೇ ನೀವು? ಯಾಕೆ ಲೈವ್ ಮಾಡ್ತಾ ಇಲ್ಲ? ಕೀರ್ತಿಯವರು ಆನಲ್ಲಿದ್ದಾರೆ. ಹನುಮಂತರಾಜು ಹೌದು ಅಂತಿದ್ದಾರೆ. ನಾಳೆ ರಜೆ ಇದ್ರೆ ಖಂಡಿತ ಇನ್ನೊಮ್ಮೆ ಪ್ರಯತ್ನ ಪಡೋಣವಾ. ಮಿಂಚಿನ ಮಾಲಿಕೆ ಅವರು ಆನಲ್ಲಿದ್ದಾರೆ. ಭಾಗ್ಯ ಸೂಪರ್ ಅಂತಿದ್ದಾರೆ. ಮಿಂಚಿನ ಮಾಲಿಕೆ ನಿರಂತರ ಮೆಸೇಜನ್ನು ಮಾಡ್ತಾರೆ. ಡಕೋಟಾ ಎಕ್ಸ್ಪ್ರೆಸ್ ಆಯಿತು ಗುರುಜಿ ಅಂತಿದ್ದಾರೆ. ಲೈವ್ ನಿಲ್ಲಿಸ್ಬಿಟ್ರಾ? ಎಲ್ಲೂ ಕಾಣಿಸ್ತಾನೆ ಇಲ್ಲ ಯಾಸಿನ್ ಅವರೇ, ಯಾಕೆ? ಭಾಗ್ಯಲಕ್ಷ್ಮಿ ವ್ಲಾಗ್ಸಿಂದ ಸಪೋರ್ಟ್ ಮಾಡ್ತಾರೆ. ಮಿಂಚಿನ ಮಾಲಿಕೆ ಸೂಪರ್ ಅಂತಿದ್ದಾರೆ. ಧನ್ಯವಾದ ಭಾಗ್ಯ ಅವರೇ, ಕೀರ್ತಿ ಅವರೇ, ಮಿಂಚಿನ ಮಾಲಿಕೆ ಅವರೇ, ನಿಮ್ಮ ನಿರಂತರ ಸಹಕಾರಕ್ಕೆ. ಖಂಡಿತ ನನ್ನ ಸಹಕಾರವೂ ನಿಮಗಿರುತ್ತೆ, ನಿಮ್ಮ ಸಪೋರ್ಟ್ ನಮಗಿರುತ್ತೆ. ಆಶಾರಾಣಿ ಮಲೆನಾಡು ಹುಡುಗಿಯವರು ಬಂದರು, ಹಾಯ್ ಅಕ್ಕ ಅಂಥೇಳಿ ಆತ್ಮೀಯ ಸ್ವಾಗತ ಆಶಾ, ಹೇಗಿದ್ದೀರಿ? ನಿಮ್ಮದು ಕರಿಗಡುಬು ನೋಡಿದೆ ಇವತ್ತು, ತುಂಬ ಚೆನ್ನಾಗಿ ಬಂತು. ಹ್ಞೂ ತಮ್ಮನೇಲೇ ಸೂಪರ್ ಆಗಿತ್ತು. ಹ್ಞೂ ನೋಡಿದೆ ನಾನು, ಬೆಳಗ್ಗೆ ಬೆಳಗ್ಗೆನೇ ಬಿಟ್ಟಿದ್ದೀರಾ, ಇನ್ನೂ ಬೆಳಕು ಹರಿಯೋಕ್ಕೆ ಮುಂಚೆನೇ. ಹ್ಞೂ ಎದ್ದಿದ್ದೆ ನಾನು. ಚೆನ್ನಾಗಿದೆ ಕರಗಡು. ಭಾಗ್ಯಲಕ್ಷ್ಮಿ ವಿಲಾಕ್ಸಿಂದ ಸೂಪರ್ ಸಪೋರ್ಟ್ ಮಾಡ್ತಾರೆ, ಧನ್ಯವಾದ ಆಶಾ. ಲೈಕ್ ಡನ್ ಐದನೇದು ಅಂತ ಹೇಳ್ತಾ ಇದ್ದಾರೆ ಆಶಾ ಅವರು. ಮಿಂಚಿನ ಮಾಲಿಕೆ ಇದ್ದಾರೆ. ಹನುಮಂತರಾಜು ಬನ್ನಿ, ಬನ್ಸಿ ರವೆ ಅಂತ ಹೇಳ್ತಾ ಇದ್ದಾರೆ. ಹಾಂ, ಚೆನ್ನಾಗಿರುತ್ತೆ ರವೆ ರೊಟ್ಟಿ ಬನ್ಸಿ ರವೆನಲ್ಲಿ. ಚಿರೋಟಿ ರವೆ ಬಳಸಿ ರವೆ ರೊಟ್ಟಿ ಮಾಡಿದ್ದೆ ಅಮ್ಮ ಅಂತಿದ್ದಾರೆ. ಹೌದಾ? ಹಾಂ, ಅದನ್ನೇ ಚಿರೋಟಿ ರವೆನೇ. ಬನ್ಸಿ ರವೆನಲ್ಲಿ ರವೆ ರೊಟ್ಟಿ ಸ್ವಲ್ಪ ದಪ್ಪ ಬರುತ್ತೆ, ಆದರೆ ಚಿರೋಟಿ ರವೆನಲ್ಲಿ ಚೆನ್ನಾಗಿರುತ್ತೆ. ಬನ್ಸಿ ರವೆ ಉಪ್ಪಿಟ್ಟಿಗೆ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಗೋಧಿ ಕಡಿಮೆನೇ ಬಳಸೋದು. ಹ್ಞೂ ಆಶಾರಾಣಿ ಮಲೆನಾಡು ಹುಡುಗಿಯವರು ಹಾಯ್ ಶಾರದಕ್ಕ ಅಂತಿದ್ದಾರೆ. ಕೀರ್ತಿಯವರು ಆನಲ್ಲಿದ್ದಾರೆ. ಹ್ಞೂ ಕೀರ್ತಿ, ತಿಂಡಿ ಏನು ನಿಮ್ಮದು ಇವತ್ತು? ಭಾಗ್ಯ ಏನು ಮಾಡಿದರು? ಮಿಂಚಿನ ಮಾಲಿಕೆ ಏನು ತಿಂಡಿ ಮಾಡಿದ್ರಿ? ಡಕೋಟಾ ಎಕ್ಸ್ಪ್ರೆಸ್ ಅವ್ರ ಮೇಲೆ ಇದೆಯಾ ಗುರು ಅಂತ, ಮಳೆ ಇದೆಯಾ ಗುರು ಅಂತ ಕೇಳ್ತಿದ್ದಾರೆ ಗುರುಜಿ ಅಂತ ಯಾಸಿನ್ ಅವರು. ಧನ್ಯವಾದ ಯಾಸಿನ್ ಅವರೇ. ನೀವು ಲೈವ್ ಯಾಕೆ ಮಾಡ್ತಿಲ್ಲ ಅಂತ ಹೇಳ್ತಾ ಇಲ್ಲ, ಅಥವಾ ಮಾಡ್ತಿದ್ದೀರಾ ನಮಗೆ ಗೊತ್ತಾಗ್ತಿಲ್ವಾ ಅದು ಗೊತ್ತಿಲ್ಲ. Mummy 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 ಹಾಂ, ಕರೆಂಟ್ ಹೋಯಿತು, ಹಾಗಾಗಿ ಸ್ವಲ್ಪ ಡಿಸ್ಕನೆಕ್ಟ್ ಆಯಿತು. ಹ್ಞೂ ಸರಿತಾ ಮಮ್ಮಿ ಬನ್ನಿ. ಮಿಂಚಿನ ಮಾಲಿಕೆ ಅವರು ಹಾಯ್ ಕೀರ್ತಿ ಅಂತಿದ್ದಾರೆ ಆಶಾ ಅವರು. ತಿಂಡಿ ಆಯಿತಾ ಆಶಾ ಅವರೇ? ಏನು ತಿಂಡಿ ಮಾಡಿದ್ರಿ? ಕೀರ್ತಿ ಅವರು ಆನಲ್ಲಿದ್ದಾರೆ, ಧನ್ಯವಾದ ಕೀರ್ತಿ ಅವರೇ. ಆಶಾ ಭಾಗ್ಯ ಮಾತಾಡಿಸ್ತಿದ್ದಾರೆ ಭಾಗ್ಯ ಅವರನ್ನ. ಹಾಯ್ ಆಶಾ ಸಿಸ್ ಅಂತ, ಟಿಫನ್ ಆಯ್ತಾ ಅಂತ. ರಾಜ್ಕುಮಾರ್ ಅವರೇ ಎಲ್ಲಿ ಹೋದ್ರಿ? ಕೀರ್ತಿ ಅವರು ಆನಲ್ಲಿದ್ದಾರೆ. ನಿನ್ನೆ ರಾತ್ರಿ ಭಯಂಕರ ಮಳೆ ಯಾಸಿನ್ ಅವರೇ ಅಂತಿದ್ದಾರೆ. ಹೌದು, ವಿಪರೀ ಇಲ್ಲೂ ಅಷ್ಟೇ, ನಾವಿರೋ ಕಡೆನೂ ವಿಪರೀತ ಮಳೆ, ಗುಡುಗು ಜಾಸ್ತಿ, ಆಮೇಲೆ ಕರೆಂಟ್ ಇರಲೇ ಇಲ್ಲ ನಮಗೆ. ಕೀರ್ತಿ ಅವರು ಆನಲ್ಲಿದ್ದಾರೆ. ಭಾಗ್ಯಲಕ್ಷ್ಮಿ ಅವರು ಹುಷಾರಿಲ್ಲ ಅಂತಿದ್ರು. ಜ್ವರ, ಲೂಸ್ ಮೋಷನ್, ತುಂಬ ತಲೆನೋವು ಇತ್ತು ಅಮ್ಮ, ವಾಕರಿಕೆ, ತುಂಬ ತಲೆನೋವು. ಎರಡು ದಿನದ ಹಿಂದೆ ಮ ಈಚೆ ಹೋಗಿಲ್ಲ ಮನೆಯಿಂದ, ಯಾರೂ ಇಲ್ಲ ಮನೆಯಲ್ಲಿ ಒಬ್ಬಳೇ ಅಂತ ಇದ್ದಿದ್ದು. ಅದಕ್ಕೆ ಎಲ್ಲರೂ ಪಕ್ಕ ಪಕ್ಕದ ಮನೆಯವರು ಬಂದಿದ್ದರು ನೋಡೋದಕ್ಕೆ. ಹೌದಾ? ಹಾಂ, ಇರಲಿ, ಹುಷಾರು ನೋಡ್ಕೊ. ಇದು ಎಲ್ಲ ನೀರಿಂದ, ಈ ಮಳೆಗಾಲ ಬಂದ ತಕ್ಷಣ ನೀರಿಂದ ತುಂಬ ಸಮಸ್ಯೆ ಶುರುವಾಗುತ್ತೆ. ಹಾಗಾಗಿ ನಾವು ಕುಡಿಯೋ ನೀರು ಬಗ್ಗೆ ತುಂಬ ಹುಷಾರಾಗಿರಬೇಕು. ಹಾಗೆ ಯಾ ಎಲ್ಲಿ ಅಯ್ಯೋ ಕಾವೇರಿ ನೀರು ಸಹ ಕೆಲವೊಮ್ಮೆ ಮಿಕ್ಸ್ ಆಗಿ ಬರುತ್ತೆ. ಅದರಿಂದ ನಾವು ಸ್ವಲ್ಪ ಇಪ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದ್ದಂಥ ನೀರನ್ನು ಆರಿಸಿಟ್ಕೊಂಡು ಕುಡಿಬೇಕು. ಇದು ಮಳೆಗಾಲದಲ್ಲಿ ಎಲ್ಲರೂ ಮಾಡಬೇಕಾದಂಥದ್ದು, ಇಲ್ಲಾಂದರೆ ಈ ಥರ ಸಮಸ್ಯೆಗಳು ಜಾಸ್ತಿ ಆಗುತ್ತೆ ಆಶಾ. ಇನ್ಮೇಲಾದರೂ ನೀವು ಒಂದು ಬಳಕೆ, ನೀರಿನ ಬಳಕೆಯನ್ನು ಈ ಥರ ಮಾಡಿ, ಕಾಯಿಸಿ ಆರಿಸಿದ ನಂತರ ಕುಡೀರಿ, ಒಳ್ಳೆಯದು. ಚಂದ್ರಿಕಾ ವ್ಲಾಗಿಂದ ಬಂದರು. ಹಾಯ್ ಚಂದ್ರಿಕಾ, ತುಂಬ ದಿವಸ ಆಯಿತು ಚಂದ್ರಿಕಾ ನೋಡಿ ನಾನು. ಧನ್ಯವಾದ, ಆತ್ಮೀಯ ಸ್ವಾಗತ ಚಂದ್ರಿಕಾ ಅವರೇ. ಭಾಗ್ಯಲಕ್ಷ್ಮಿ ಅವರು, ತಿಂಡಿ ಆಯಿತಾ ಚಂದ್ರಿಕಾ, ಹೇಗಿದ್ದೀರಿ?
ಎಳ್ಳನ್ನು ಇವತ್ತು ನಾನು ಎಳ್ಳನ್ನು ತಗೊಂಡು ಬಂದೆ, ನೀವು ಬಳಸ್ತೀರಾ ಎಳ್ಳನ್ನು ಚಂದ್ರಿಕಾ ಅವರೇ? ಭಾಗ್ಯಲಕ್ಷ್ಮಿ ಸೂಪರ್ ಅಂತಿದ್ದಾರೆ, ಧನ್ಯವಾದ ಭಾಗ್ಯ ಅವರೇ. ಡಕೋಟಾ ಎಕ್ಸ್ಪ್ರೆಸ್ ಹೌದಾ ಗುರೂಜಿ ಅಂತಿದ್ದಾರೆ. ಚಂದ್ರಿಕಾ ಅವರು ಹಾಯ್ ಅಂತಿದ್ದಾರೆ. ಚಂದ್ರಿಕಾ, ತಿಂಡಿ ಏನು ಮಾಡಿದ್ರಿ, ಏನಾಯಿತು? ನಿಮ್ಮ ವಿಡಿಯೋಗಳು ಚೆನ್ನಾಗಿ ಬರ್ತಾ ಇದೆ, ನೋಡ್ತಾ ಇರ್ತೀನಿ. ಕೀರ್ತಿ ವ್ಲಾಗರ್ ಆನಂದಿದ್ದಾರೆ ಭಾಗ್ಯಲಕ್ಷ್ಮಿ ಅವರು. ಚಂದು ಬಿಂದು ಹಾಯ್ ಅಂತ ಕರೀತಾ ಇದ್ದಾರೆ ಭಾಗ್ಯ ಅವರು. ಆಶಾ ಅವರು ಹೇಗಿದ್ದೀರಾ ಆಶಾ ಸಿಸ್ಟರ್ ಈಗ ಅಂತಿದ್ದಾರೆ ಮಿಂಚಿನ ಮಾಲಿಕೆಯವರು. ಇವತ್ತಿನ ಕಾನ್ಸೆಪ್ಟ್ ಏನು ಈಶಾ ಅಕ್ಕ ಅಂತ. ಇವತ್ತು ಎಳ್ಳಿದೆ, ಎಳ್ಳಿನ ಬಳಕೆ. ಇದು ಎಳ್ಳು ನಮ್ಮ ಕೂದಲಿನ ಉಪಯೋಗಕ್ಕೆ ಅಥವಾ ಕೂದಲು ಉದುರದೇ ಇರೋ ಥರ ಅಥವಾ ಕೂದಲಿನ ರಕ್ಷಣೆ ಮಾಡೋದಕ್ಕೆ ಎಳ್ಳಿನ ಸಹಾಯ ಖಂಡಿತ ಅಗತ್ಯ ಇದೆ. ಎಳ್ಳಿನಲ್ಲಿ ಜಿಂಕ್ ಅನ್ನುವಂಥ ಒಂದು ಅಂಶ ಇರೋದ್ರಿಂದ ಅದು ಕೂದಲಿನ ಬೆಳವಣಿಗೆ ಸಹಾಯಕಾರಿ ಅಂಥೇಳಿ ನಾನು ಕೇಳಿದ್ದೇನೆ. ಖಂಡಿತ ಕೂದಲಿನ ರಕ್ಷಣೆ ಮಾಡಿಕೊಳ್ಳೋರು ಇದನ್ನು ಸ್ವಲ್ಪ ಎಳ್ಳನ್ನು ಬಳಸಿದ್ರೆ ಉತ್ತಮ ಅಂಥೇಳಿ ನನ್ನ ಅಭಿಪ್ರಾಯ. ಇವತ್ತಿನ ಕಾನ್ಸೆಪ್ಟ್ ಇದಾಗಿತ್ತು ಆಶಾ ಅವರೇ.